ಆತ್ಮೀಯ ಬಂಧುಗಳೇ, ಮತ್ತೊಮ್ಮೆ ನಮ್ಮ antaradrishti jnanaprasaravahiniಗೆ ಆತ್ಮೀಯವಾಗಿ ತಮ್ಮೆಲ್ಲರನ್ನೂ ಸ್ವಾಗತಿಸಿ ಇವತ್ತು ಮತ್ತೆ ಕಾರ್ಯಕ್ರಮ ಶುರು ಮಾಡ್ತಾ ಇದ್ದೀವಿ. ನಮ್ಮ ನನ್ನ ಜೊತೆ ಒಂದು ಕತೆ ಈ ಸರಣಿಯ ಹನ್ನೊಂದನೇ ಸಂಚಿಕೆಗೆ ತಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸಿ ಇವತ್ತೊಂದು ಒಳ್ಳೆಯ ಕತೆ ಹೇಳಬೇಕು ಅಂತ. ಅದು ಮೊನ್ನೆ ಯಾರೋ ಹೇಳ್ತಾ ಇದ್ದಾರೆ ನನಗೆ ಈ ಕತೆ. ಏನಂದರೆ, ಒಂದೂರಲ್ಲಿ ಒಬ್ಬ ದೊಡ್ಡ ಶ್ರೀಮಂತ, ಅಗರ್ಭ ಶ್ರೀಮಂತ. ಆ ಶ್ರೀಮಂತನ ಹತ್ರ ಯಾರೋ ಒಬ್ಬ ಕೆಲಸ ಮಾಡ್ಕೊಂಡಿದ್ದಂತೆ. ಅವನು ಹೆಂಗೆ ಕೆಲಸ ಮಾಡ್ತಿದ್ದ ಅಂದರೆ, ತುಂಬ ಪ್ರಾಮಾಣಿಕವಾಗಿ, ಬಹಳ ನಿಷ್ಠೆಯಿಂದ, ಸ್ವಲ್ಪನೂ ಮೋಸ ತಟವಟ ಯಾವುದು ಇಲ್ಲದೆ ತುಂಬ ಚೆನ್ನಾಗಿ ಕೆಲಸ ಮಾಡ್ಕೊಂಡಿದ್ದ. ಕೆಲಸ ಮಾಡ್ಕೊಂಡಿದ್ದ. ಏನಾಯ್ತು ಅಂದರೆ, ಅವನಿಗೆ ಒಂದು ಸರಿ ಈ ತೀರ್ಥಕ್ಷೇತ್ರಗಳು ಹೋಗಬೇಕು ಅಂತ, ಅದರಲ್ಲೂ ಪಂಢರಾಪುರಕ್ಕೆ ಹೋಗಬೇಕು ಅಂತೇನೋ ಆಸೆ ಆಯ್ತಂತ ಅವನಿಗೆ. ಆಗ ಅವನೇನು ಮಾಡ್ದ, ಸರಿ ಹೋಗಿ ಅವರ ಯಜಮಾನ ಕೇಳಿದಂತೆ, ನೋಡಿ ಹಿಂಗೆ ನಾನೊಂದು ತೀರ್ಥಕ್ಷೇತ್ರಕ್ಕೆ ಹೋಗಬೇಕು ಯೋಚನೆ ಮಾಡಿದ್ದೀನಿ, ಹೋಗಿ ಬರ್ತೀನಿ ಅಂತ ಕೇಳಿದಂತೆ. ಆ ಯಜಮಾನ ಹೇಳಿದಂತೆ, ನೋಡು ನಾನು ಬರೀ ಕೆಲಸದ ಒತ್ತಡದಲ್ಲಿ ಏನು ಮಾಡಿದ್ದೀನಿ ಅಂದರೆ, ಬರೀ ದುಡ್ಡು ಸಂಪಾದನೆ ಮಾಡೋದು, ಖರ್ಚು ಮಾಡೋದು, ಆಮೇಲೆ ಎಷ್ಟು ಗಳಿಸ್ಬೇಕು, ಬರೀ ಗಳಿಸೋದಲ್ಲೇ ನಾನು ಕಾಲ ಕಳೆದೇ ಆಗಲಿ, ಒಂದು ದಿನ ಕೂಡ ನಾನು ಅಲ್ಲಿ ಹೋಗೋ ಮನಸ್ಸು ಮಾಡಲಿಲ್ಲ. ಹೋಗಲಿ, ನೀನಾದ್ರು ಹೋಗ್ತಾ ಇದೆಯಲ್ಲ, ಒಂದು ಕೆಲಸ ಮಾಡೋಂಗಾರೆ ಹೆಂಗೆ ಹೋಗ್ತಾ ಇದೆಯಾ, ತಗೋ ಈ ಐವತ್ತು ರೂಪಾಯಿನ ಆ ದೇವ್ರ ಉಂಡಿಗೆ ಹಾಕ್ಬಿಡು ಅಂತ ಹೇಳ್ಬಿಟ್ಟು ಐವತ್ತು ರೂಪಾಯಿ ಕೊಟ್ಟಂತೆ. ಇವನೇನು ಮಾಡ್ದ, ಹೊರಟ. ಅದೃಷ್ಟ ನೋಡಿ ಕೆಲವೊಂದು ಸಲ ಹಿಂಗಾಗತ್ತೆ ಅಂತ. ಅದ್ಯಾವುದೋ ಒಂದು ಒಳ್ಳೆಯ ಸಂಘ ಸಿಕ್ಬಿಡ್ತು ಅವನಿಗೆ, ಒಂದು ಸಜ್ಜನರ ಸಂಘ ಸಿಕ್ಬಿಡ್ತು. ಆ ಸಂಘದಲ್ಲಿ ಏನು ಮಾಡ್ದ, ಅವನು ಭಜನೆ ಮಾಡ್ಕೊಂಡಂಗೆ ಹೊರಟ್ಬಿಟ್ಟ ಕಾಲ್ನಡಿಗೆಯಲ್ಲಿ ಪಾದಯಾತ್ರೆ ಹೊರಟ. ಒಂದಷ್ಟು ದೂರ ಹೋದರು. ಒಂದಷ್ಟು ದೂರ ಹೋದರೆ ಇನ್ನೇನು ದೇವ ಆ ದೇವಸ್ಥಾನಕ್ಕೆ ಹತ್ತತ್ರ ಹೋಗಿರಬೇಕು, ಅಲ್ಲಿ ಒಂದು ಮತ್ತೊಂದು ಗುಂಪು. ಆ ಗುಂಪಲ್ಲಿ ಜನ ಭಜನೆ ಮಾಡ್ತಾ ಇದ್ರಂತೆ. ಆದರೆ ಅವರೆಲ್ಲರ ಮುಖದಲ್ಲೂ ಏನೋ ಒಂಥರ ಸಮಸ್ಯೆ, ಅದನ್ನು ನೀವು ನಿರಾತಂಕ ಏನೋ ಒಂಥರ. ಯಾಕೆ ಅಂತ ನೋಡ್ದ. ಯಾಕೆ ಅಂದರೆ ಪಾಪ ಅವ್ರು ಯಾರೂ ಎಷ್ಟೋ ದಿನದಿಂದ ಊಟನೇ ಮಾಡಿರಲಿಲ್ವಂತೆ. ಭಾಳ ದಿನದಿಂದ ಅವ್ರು ಊಟ ಮಾಡ್ದಲೇ ಇದ್ದಾಗ ಏನಾಯಿತು, ಇವನು ಹೋಗಿ ಕೇಳ್ದೆ, ಯಾಕೆ ನೀವೆಲ್ಲ ಹಿಂಗಿದ್ದೀರಾ ಅಂತ ಕೇಳ್ದ. ಅವ್ರು ಹೇಳಿದ್ರು, ನಾವು ಹಿಂಗೆ ತೀರ್ಥಯಾತ್ರೆಗೆ ಬಂದಿರೋರು, ಅವತ್ತಿಂದ ನಾವು ಊಟ ಅವತ್ತಿಂದ ನಮಗೆ ಭಜನೆ ಮಾಡ್ತಾಯಿದ್ದೀವಿ, ಒಂದು ತುತ್ತು ನಮ್ಮ ಊಟ ಸಿಕ್ಕಿಲ್ಲ, ಏನು ಮಾಡೋದು ಅಂತ ಕೇಳಿದ್ರು.
ಏನು ಮಾಡ್ದ, ಇವರಿಗೆಲ್ಲ ಊಟದ ವ್ಯವಸ್ಥೆ ಮಾಡಬೇಕು ಅಂತ ಯೋಚನೆ ಮಾಡಿ ಏನು ಮಾಡ್ದಂದರೆ, ಆ ಐವತ್ತು ರೂಪಾಯಿ ಇತ್ತಲ್ಲ ಅದರಲ್ಲಿ ಏನು ಎಲ್ಲರಿಗೂ ಯಾರೋ ಒಬ್ರಿಗೆ ಹೇಳ್ದ, ವ್ಯವಸ್ಥೆ ಮಾಡಿದ್ರು. ಏನು ಒಳ್ಳೆ ಭೋಜನ ಹಾಕ್ಬಿಟ್ಟು ಎಲ್ರಿಗೂ ಭಾರಿ ಭೋಜನ, ಅವರೆಲ್ಲ ತೃಪ್ತಿಯಾಗುವಷ್ಟು. ಅವು ಅವ್ರು ಅಷ್ಟೇ ಅಲ್ಲದೆ ಆ ಇವನ ಸಂಘ ಇತ್ತಲ್ಲ, ಆ ಸಂಘಕ್ಕೂ ಸೇರಿ ಎಲ್ಲರಿಗೂ ಭಾರಿ ಊಟ ಹಾಕ್ಬಿಟ್ರಂತೆ. ಇನ್ನೆರಡು ರೂಪಾಯಿ ಅಷ್ಟೇ ಉಳೀತು. ಸುಮಾರು ನಲವತ್ತೆಂಟು ರೂಪಾಯಿ ಖರ್ಚಾಯಿತು, ಇನ್ನೆರಡು ರೂಪಾಯಿ ಉಳ್ಕೋತು. ಅವನೇನು ಮಾಡ್ದ, ಹೋಗಿದ್ದೆ ಆ ಇನ್ನೆರಡು ರೂಪಾಯಿನ ಕಡೆಗೆ ಒಂದು ದೇವಸ್ಥಾನ ಮುಟ್ಟಿದ ಮೇಲೆ ಆ ಉಂಡಿಗೆ ಬರೀ ಎರಡು ರೂಪಾಯಿ ಅಷ್ಟೇ ಹಾಕದಂತೆ. ಈ ಭಗವಂತ ಏನು ಮಾಡ್ದ, ಈ ಸಾಹುಕಾರನ ಕನಸಲ್ಲಿ ಬಂದು, ನೋಡಪ್ಪ ನೀನು ಕೊಟ್ಟಿರೋ ನಲವತ್ತೆಂಟು ರೂಪಾಯಿ ನನಗೆ ಮುಟ್ಟಿದೆ ಅಂತ ಹೇಳಿದಂತೆ. ಆ ಸಾಹುಕಾರಂಗೆ ಆಶ್ಚರ್ಯ ಆಯಿತು, ನಾನು ಕೊಟ್ಟಿದ್ದು ಐವತ್ತು ರೂಪಾಯಿ, ಇನ್ನೆರಡು ರೂಪಾಯಿ ಎಲ್ಲೋಯ್ತು, ಇನ್ನೆರಡು ರೂಪಾಯಿ ಎಲ್ಲೋಯ್ತು ಹಂಗಾದ್ರೆ? ಇರಲಿ, ನಮ್ಮ ಹುಡುಗ ಭಾಳ ಪ್ರಾಮಾಣಿಕ ವ್ಯಕ್ತಿ, ಅವನು ಮೋಸ ಮಾಡಿದ್ದಕ್ಕಿಲ್ಲ, ಏನೋ ಆಗಿರುತ್ತೆ, ಕೇಳಿ ತಿಳ್ಕೊಂಡು ಅವನಿಗೆ ಅವನನ್ನು ಕೇಳಿ ತಿಳ್ಕೊಳ್ಳೋಣ ಏನಾಯಿತು ಅಂತ ಹೇಳಿ ಅವನು ಕಾಯ್ತಾ ಇದ್ದಂತೆ. ಇವನು ತೀರ್ಥದ ಮುಗಿಸ್ಕೊ ಬಂದ. ಅವನು ಹೇಳಿದಂತೆ, ಅಪ್ಪ ಸ್ವಾಮಿ ನೋಡಿ, ನೀವು ಕೊಟ್ಟಿರೋ ಐವತ್ತು ರೂಪಾಯಲ್ಲಿ ನಲವತ್ತೆಂಟು ರೂಪಾಯಿನ ನಾನು ಎಲ್ಲರಿಗೂ ಅಲ್ಲಿ ಊಟದ ವ್ಯವಸ್ಥೆ ಮಾಡಿಬಿಟ್ಟೆ, ಇನ್ನೆರಡು ರೂಪಾಯಿ ಮಾತ್ರ ನನಗೆ ಮಿಕ್ತು, ಅದನ್ನು ಅದನ್ನು ಮಾತ್ರ ಪ್ರಾಮಾಣಿಕವಾಗಿ ಉಂಡಿಗೆ ಹಾಕಿದ್ದೀನಿ ಅಂತ ಹೇಳಿದಂತೆ. ಅವನು ಹೇಳಿದಂತೆ, ಅಪ್ಪ ಆ ಸಮಾಚಾರ ನಂಗೆ ಆಗಲೇ ಬಂದು ತಲುಪ್ತು ನನಗೆ, ನಮ್ಮ ಇವರು ಹೇಳಿದ್ರು, ಭಗವಂತನೇ ಬಂದು ನನಗೆ ಕನಸಲ್ಲಿ ಹೇಳ್ದಂಗೆ ಆಯ್ತು ನನಗೆ, ಹಾಗಾಗಿ ನೀನು ನನ್ನ ಮನೆಯಲ್ಲೇ ಕೂರ್ ನನ್ನ ಮನೆ ನನ್ನನ್ನು ಮನೆಯಲ್ಲೇ ಕೂರಿಸಿ ಭಗವಂತನ ದರ್ಶನ ನೀನು ನನಗೆ ಇಲ್ಲೇ ಮಾಡಿಸ್ಬಿಟ್ಟೆ, ಹಾಗಾಗಿ ನೀನು ಇವತ್ತಿಂದ ನನ್ನ ನನ್ನ ನೀನು ಕೆಲಸಗಾರ ಅಲ್ಲ, ನೀನು ನನ್ನ ಆಪ್ತ ಕೆ ಆಪ್ತ ಗೆಳೆಯ ನೀನು, ಬಾ ಅಂತ ಅವನ್ನ ಬಾಚಿ ಆಲಿಂಗ್ ಆಲಿಂಗನ ಮಾಡಿಕೊಂಡಂತೆ ಅಂತ. ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ತುಂಬ ಜನ ಕೊಟ್ಟಂಥ ಹಣವನ್ನು ಹೆಂಗೆಂಗೋ ಮಿಸ್ಯೂಸ್ ಮಿಸ್ಯೂಸ್ ಮಾಡೋ ಈ ಕಾಲದಲ್ಲಿ ಇರೋ ಹಣ ಇರ್ತಕ್ಕಂಥವರು ಬರೀ ಇದ್ದರೆ ಹಣ ಇದ್ದರೆ ಸಾಕಾಗಲ್ಲ, ಅದನ್ನು ಹೆಂಗೆ ಸದ್ವಿನಿಯೋಗ ಮಾಡಬೇಕು ಅಂತ ನಮಗೆ ಗೊತ್ತಿರಬೇಕಾಗತ್ತೆ. ಯಾಕೆಂದರೆ ನಾವು ಸುಮಾರು ಸರಿ ನೋಡಿದಾಗ ಭಾಳ ಬೇಜಾರಾಗುತ್ತೆ. ಆದರೆ ಇಂಥವ್ರು ಇದ್ದಾರಲ್ಲ, ಇಂಥವ್ರಿದ್ದಾಗ ಆ ಭಗವಂತನಿಗೆ ಅದಕ್ಕೆ ಅವ್ರು ಹೇಳ್ತಾರೆ, ಒಳಗೊಳಗೆ ಜಪಿಸುವುದನ್ನು ಬಿಟ್ಟು ತೋರಾಣಿಕೆ ಏಕೆ, ಜಗದ ಕಣ್ಣಿಗೆ ಮೊನ್ನೆರಚಿ ನೀನು ಪಡೆಯುವುದೇನು ಅಂತ. ಯಾಕೆ? ಕರದಲ್ಲಿ ಮಾಲೆಯು ತಿರುಗುವುದು, ಬಾಯಲ್ಲಿ ನಾಲಿಗೆಯು, ದಶ ದಿಶೆಯಲ್ಲಿ ಮನ ತಿರುಗುವುದು, ಇದೇ ಇವರ ಜಪ ಆಗಿರುತ್ತೆ. ಹಾಗಾಗಿ ಏನಾಗ ನಾವು ಯಾವ ಕೆಲಸವನ್ನು ಮಾಡಬೇಕಾದ್ರೂ ಕೂಡ ಅದು ಸರಿಯಾಗಿ ಸದ್ವಿನಿಯೋಗ ಆದರೆ ಬಹಳ ಚೆನ್ನಾಗಿರುತ್ತೆ. ಆಗ ಅದು ಪರಮಾತ್ಮನಿಗೆ ಆಡಂಬರ ಬೇ ಬೇಡ, ಅವನಿಗೆ ಆತ್ಮೀಯತೆ ಬೇಕು ಅಂತ ಹೇಳ್ತಾ ಎಲ್ಲರೂ ಆತ್ಮೀಯತೆಯನ್ನು ಬೆಳೆಸ್ಕೊಳ್ಳೋಣ, ನಂಬಿಕೆಯನ್ನು ಬೆಳೆಸ್ಕೊಳ್ಳೋಣ. ಆಮೇಲೆ ಆದಷ್ಟು ಸದ್ವಿ ಯಾವುದೇ ಒಂದು ವಸ್ತು ಆಗಲಿ, ಅದು ಹಣ ಆಯಿತು, ಸಂಪತ್ತಾಯಿತು, ಅಥವಾ ಏನೇ ಆಯಿತು, ಅದನ್ನು ನಾವು ಸದ್ವಿನಿಯೋಗ ಮಾಡಿಕೊಳ್ಳೋಣ. ಸರಿಯಾದಂತಹ ಯಾರಿಗೆ ಯಾವ ಸಕಾಲದಲ್ಲಿ ಯಾರಿಗೇನು ಮುಟ್ಟಬೇಕೋ ಅದು ಮುಟ್ಟುವಂಥ ವ್ಯವಸ್ಥೆ ಮಾಡೋಕ್ಕಾದರೆ ಈ ಸಮಾಜ ಖಂಡಿತ ಉದ್ಧಾರ ಆಗ ಆಗೋದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ಈ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಕಥೆಯೊಂದಿಗೆ ಬರ್ತೀನಿ. ನಮಸ್ಕಾರ.